ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಬ್ಲಡ್ ತಿನ್ನಾಗ್ಲಿಕ್ಕೆ ಎಕೋಸ್ಪ್ರಿನ್ ಅನ್ನ ಕೊಡ್ತಾರೆ. ಯಾವ ಸಮಯದಲ್ಲಿ ಅಂತಂದ್ರೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರುವಾಗ ರಕ್ತನಾಳಗಳಲ್ಲಿ ರಕ್ತ ಸರಿಯಾಗಿ ಸಂಚರಿಸ್ತಾ ಇರುವುದಿಲ್ಲ. ಕೊಲೆಸ್ಟ್ರಾಲ್ ಆಗಿರೋದ್ರಿಂದಾಗಿ ಸರಿಯಾಗಿ ರಕ್ತ ಸಂಚಾರ ಆಗೋದಿಲ್ಲ. ಆಗ ಆ ಬ್ಲಡ್ ತಿನ್ ಆಗಲಿಕ್ಕೆ, ರಕ್ತ ತೆಳುವಾಗಲಿಕ್ಕೆ ಎಕೋಸ್ಪ್ರಿನ್ ಮಾತ್ರೆಯನ್ನ ತಿನ್ನಿ ಅಂತ ಕೊಡ್ತಾರೆ. ಕೆಲವು ಹಾರ್ಟ್ ಪೇಷಂಟ್ಗೆ ಹಾರ್ಟ್ ಬ್ಲ್ಯಾಕೇಜ್ ಆಗಿದ್ದಾಗ ಸ್ಟಂಟ್ ಗಿಂಟ್ ಎಲ್ಲ ಹಾಕ್ಕೊಳ್ತಾರೆ, ಅವರಿಗೂ ಕೊಡ್ತಾರೆ ಎಕೋಸ್ಪ್ರಿನ್. ಅದನ್ನ ತಗೊಳ್ತಾನೆ ಇರಬೇಕು. ನೀವು ಈ ಎಕೋಸ್ಪ್ರಿನ್ ತಗೊಳ್ದೇ ಇರುವಾಗ ಮಾಡ್ಲಿಕ್ಕೆ ಅಂತಂದ್ರೆ ಬ್ಲಡ್ ತಿನ್ ಆಗ್ಬೇಕು, ಅಂದ್ರೆ ಸರಾಗವಾಗಿ ರಕ್ತನಾಳಗಳಲ್ಲಿ ರಕ್ತ ಹರಿದು ಹೋಗ್ಬೇಕು. ಹಾಗೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ದಿವಸ ನೋಡಿ, ಈ ಎಡಗೈ ಮಧ್ಯದ ಬೆರಳು, ಈ ತೋರು ಬೆರಳು ಸೈಡು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದನ್ನ ತೋರು ಬೆರಳು ಸೈಡು ಈ ಮೇಲಿನಿಂದ ಪಾಯಿಂಟ್ ನಿಮ್ಗೆ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಮೂರು ಪಾಯಿಂಟಿಗೆ ಹಾಕಬಾರ್ದು. ಈ ಮೊದಲನೇ ಪಾಯಿಂಟು ಮತ್ತು ಮಧ್ಯದ ಪಾಯಿಂಟಿನ ಮಧ್ಯ, ಅಂದ್ರೆ ನಾನು ಇಲ್ಲಿ ನಿಮ್ಗೆ ಬ್ಲ್ಯಾಕ್ ಕಲರ್ ಹಾಕಿ ತೋರಿಸ್ತೀನಿ ನೋಡಿ. ಇದು ಫಸ್ಟಿಂದು liver 1, liver 2, liver 3, liver 4 ಪಾಯಿಂಟ್ಸ್ಗಳು. ತುದಿಯಿಂದ ಒಂದು ಪಾಯಿಂಟು, ಇದು ಎರಡನೇ ಪಾಯಿಂಟ್, ನಾಲ್ಕನೇ ಪಾಯಿಂಟು, ಇವೆರಡರ ಮಧ್ಯಕ್ಕೆ ಮೂರನೇ ಪಾಯಿಂಟ್ ಬರುತ್ತೆ. 1 ಮತ್ತು 3ರ ಮಧ್ಯ ಲಿವರ್ 2 ಪಾಯಿಂಟ್ ಬರುತ್ತೆ. ಸಾಧಾರಣ ನಾವು ಹೀಗಿಟ್ಕೊಂಡಾಗ ಈ ಬೆರಳಿನ ತೋರು ಬೆರಳಿನ ಸರಿಯಾಗಿ ಲಿವರ್ 2 ಬರುತ್ತೆ. ಇದಕ್ಕೆ ನೀವು ಒಂದು ಮೆಂತೆ ಕಾಳನ್ನು ಹಾಕಬೇಕು. ಈ ಒಂದು ಮೆಂತೆ ಕಾಳನ್ನು ಹಾಕಿ ಇದು ಕೇವಲ 10 ನಿಮಿಷ ಇಟ್ಕೋಬೇಕು. ಇದು ಗಂಟೆಗಟ್ಟಲೆ ಎಲ್ಲ ಇಟ್ಕೊಳ್ಳೋದಲ್ಲ, 10 ನಿಮಿಷ ಇಟ್ಕೋಬೇಕು. ಮತ್ತು ಒಂದೇ ದಿವಸ ಹಾಕಿದ್ರೆ ಸಾಕು, ವಾರ ವಾರ ಅಥವಾ ಡೈಲಿ ಹಾಕೋದಲ್ಲ. ಇದು ಹಾಕಿದಾಗ ಲಿವರ್ ಹೀಟ್ ಜಾಸ್ತಿ ಆಗುತ್ತೆ, ಅಂದರೆ ಲಿವರ್ನಲ್ಲಿ ಫಂಕ್ಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮ್ಮ ಬ್ಲಡ್ ತಿನ್ ಆಗುತ್ತೆ. ಇದು ಆದ್ಮೇಲೆ ನೀವು ವಾರಕ್ಕೊಂದ್ಸಲ ಕಾಲ್ನಲ್ಲಿ ಬರ್ತಕ್ಕಂಥ ಲಿವರ್ 3 ಪಾಯಿಂಟನ್ನು ಪ್ರೆಸ್ ಮಾಡಬೇಕು.
ಕಾಲಲ್ಲಿ ಬರುತ್ತೆ, ಹೆಬ್ಬೆರಳು ಮತ್ತು ಮಧ್ಯ ಪಕ್ಕದ ಬೆರಳಿನ ಮಧ್ಯ ಮೇಲ್ಗಡೆಗೆ ನೋಡಿ, ಆ ರೆಡ್ ಕಲರ್ ಮಾರ್ಕ್ ಇದೆ ನೋಡಿ. ಆ ರೆಡ್ ಕಲರ್ ಮಾರ್ಕಲ್ಲಿ 20-20 ಸಲ, ಎರಡೂ ಕಾಲಲ್ಲಿ 20-20 ಸಲ ಪ್ರೆಸ್ ಮಾಡಿದಾಗ ನಿಮಗೆ ಲಿವರ್ ಹೀಟ್ ಆಗುತ್ತೆ. ಅದರಿಂದಾಗಿ ಬ್ಲಡ್ ತಿನ್ ಆಗುತ್ತೆ. ಇದರಿಂದ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ನೀವು ಎಕೋಸ್ಪ್ರಿನ್ ಮಾತ್ರೆ ತಗೊಳ್ತಕ್ಕಂಥದ್ದನ್ನು ಕಡಿಮೆ ಮಾಡ್ಬೋದು, ನಿಲ್ಲಿಸೇ ಬಿಡ್ಬೋದು. ನಿಮಗೆ ತೋರಿಸಿದ್ರೆ ಡಾಕ್ಟ್ರು ಕೊಲೆಸ್ಟ್ರಾಲ್ ಎಲ್ಲ ಫುಲ್ ಕಡಿಮೆ ಆಗಿದೆಯಲ್ಲ, ಎಕೋಸ್ಪ್ರಿನ್ ಏನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ನೀವು ಇದನ್ನು ಮಾಡ್ಕೊಳ್ಳಿ, ಬ್ಲಡ್ ತಿನ್ನಾಕುವಂಗೆ. ಇದು ಒಂದೇ ದಿವಸ ಮಾಡಬೇಕು. ಇದನ್ನು ಕಾಲಿನಲ್ಲಿ ಮಾತ್ರ ವಾರಕ್ಕೆ ಒಂದು ಸಲ, ಒಂದು ತಿಂಗಳು ಪ್ರೆಸ್ ಮಾಡಿ ಸಾಕು. 4 ವಾರ ಪ್ರೆಸ್ ಮಾಡಿ ಮತ್ತೆ ಟೆಸ್ಟ್ ಮಾಡಿಸ್ಕೊಂಬನ್ನಿ. ನಾನಿಲ್ಲಿ ಹೇಳ್ತಕ್ಕಂಥ ಇದು ಡಯಾಬಿಟಿಸಿಗೆ ಆಗಲಿ ಅಥವಾ ಕೊಲೆಸ್ಟ್ರಾಲಿಗೆ ಆಗಲಿ, ಕ್ರಿಯೇಟಿನೈನು ಅಥವಾ ಫ್ಯಾಟಿ ಲಿವರ್, ಇವು ಯಾವ್ದು ಆದರೂ ಕೂಡ ನೀವು ಒಂದು ಸಲ ಮಾಡಿದಾಗ ಕರೆಕ್ಟಾಗಿ ಹೇಳಿರ್ತೀನಿ ನಾನು, ಇಂತಿಷ್ಟು ದಿನ ಮಾಡಿ ಇಷ್ಟೊತ್ತು ಮಾಡಿ ಅಂತೇಳಿ. ಅದಾದಮೇಲೆ ನೀವು ಯಾವುದಾದ್ರೂ ಮಾತ್ರೆ ತಗೊಳ್ತಾ ಇದ್ರೆ ಎಕ್ಕದ ಮಾತ್ರೆ ನಿಲ್ಲಿಸ್ಬೇಡಿ ನೀವು. ಹಾಗೇನೆ ಡಾಕ್ಟ್ರ್ ಹತ್ರ ಟೆಸ್ಟ್ ಮಾಡಿಸೇ ಅವರ ಸಲಹೆ ತಗೊಂಡೇ ನೀವು ಮಾತ್ರೆ ನಿಲ್ಲಿಸ್ಬೇಕು ಅಥವಾ ಡೋಸಸ್ ಕಡಿಮೆ ಮಾಡಬೇಕು. ನೀವಾಗೆ ನೀವು ಯಾವುದೇ ಮಾತ್ರೆಯನ್ನು ನಿಲ್ಲಿಸ್ಲಿಕ್ಕೆ ಹೋಗ್ಬಿಡಿ ಅಥವಾ ಯಾವುದೇ ಮಾತ್ರೆಯನ್ನು ಕಡಿಮೆ ಮಾಡ್ಕೋಬಿಡಿ. ನೀವು ಇದನ್ನು ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೊಳ್ಳಿ. ನೀವು ಮತ್ತೆ ಡಾಕ್ಟ್ರ್ ಹತ್ರ ತೋರಿಸಿ. ಆಗ ಡಾಕ್ಟರ್ ಹತ್ರ ತೋರಿಸಿದಾಗ ಅವರೇ ಹೇಳ್ತಾರೆ, ಕಡಿಮೆ ಆಗಿದೆಯಲ್ಲ, ಆ ಡೋಸಸ್ ಕಡಿಮೆ ಮಾಡೋಣ ಅಥವಾ ಈ ಮಾತ್ರೆ ಬೇಡ ನಿಲ್ಲಿಸಿ ಅಂತ ಅವರೇ ಹೇಳ್ತಾರೆ. ಮಾತ್ರೆ ತಗೊಳ್ತಾ ಇದ್ದವರಿಗೆ ಇದು ಸಲಹೆ. ಇದನ್ನ ನೀವು ಸರಿಯಾಗಿ ಪಾಲನೆ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.